ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಮಠಕ್ಕೆ ಸಿರಿಗೆರೆ ಶಾಲೆಯಲ್ಲಿ, ಈ ಕಾಲೇಜ್ನಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟ್ ಬಂತ್ ಪೇಪರಲ್ಲಿ. ನಾನು ಏನ್ ಮಾಡ್ತಾ ಇದ್ದೆ, ನಮ್ಮ ತಂದೆಗೆ ನಾಟಕ ಕಂಪನಿ ಅಂದ್ರೆ ಮನೆ ಇದ್ದಾಗೆ, ನನಗೆ ನಾಟಕ ಕಂಪನಿ ಅಂದ್ರೆ ಎರಡನೇ ಮನೆ ಇದ್ದಾಗೆ. ಹೀಗಾಗಿ ನಾನು ಆಗ ಬಸ್ ಚಾರ್ಜ್ಗೂ ದುಡ್ಡಿರ್ಲಿಲ್ಲ, ಯಾವುದೋ ಲಾರಿ ಹತ್ಕೊಂಡು ಎಲ್ಲೆಲ್ಲಿಗೋ ಪ್ರಯಾಣ ಮಾಡ್ತಿದ್ದೆ, ಕೆಲವು ಸಲ ಬಸ್ಸಿಗೆ ಹೋಗ್ತಿದ್ದೆ. ಹೀಗಾಗಿ ಒಂದ್ಸಲ ನಾನು ನಾಟಕ ಕಂಪನಿಗಳಿಗೆ ಬೇರೆ ಬೇರೆ ಊರಿಗೆ ಹೋಗಿ ನಾನು ಇಂಟರ್ವ್ಯೂಗೆ ಹೋದಾಗ ಅಥವಾ ಊರ್ ನೋಡ್ಲಿಕ್ಕೆ ಹೋದಾಗ ನಮ್ಮ ತಂದೆ ಜೊತೆಗೆ ಇಲ್ದೇ ಇದ್ರು ಸಹ ಅವರ ಹೆಸರಿನ ಬಲದಿಂದ, ಅವರ ಮೂಲಕ ಪರಿಚಯವಾದ ನನ್ನಿಂದ ನಾನು ಯಾವ ಊರಿಗೆ ಹೋದ್ರು ನಾಟಕ ಕಂಪನಿಗೆ ಗ್ರೀನ್ ರೂಮ್ ಪಕ್ಕದಲ್ಲಿದ್ದಂತ ಸೈಡ್ ವಿಂಗ್ ನಲ್ಲಿ ಕೂತ್ಕೊಂಡು ಎಲ್ಲ ವೃತ್ತಿ ರಂಗಭೂಮಿ ನಾಟಕಗಳನ್ನ ನೋಡ್ತಾ ಇದ್ದೆ. ಆ ಕಲಾವಿದರು ನೋಡ್ರಿ, ಸ್ಟೇಜ್ ಮೇಲೆ ಬಂದಾಗ ದೇವತೆಗಳು. ಇವತ್ತಿಗೂ ನಾ ಹೇಳ್ತೀನಿ, ಕಲಾ ದೇವತೆಗಳು, ಕಣ್ಣಿಗೆ ಕಾಣಿಸ್ತಾ ಇರುವಂತ ಆ ದೇವತೆಗಳಿಗಿಂತ ಈ ಕಲಾ ದೇವತೆಗಳು ನನ್ನ ಕಣ್ಣಿಗೆ ಕಂಡ್ರು. ರಾಜಾರಾಣಿ ಪಾತ್ರ ಮಾಡ್ತಿದ್ರು, ಹೀರೋ ಹೀರೋಯಿನ್ ಆಗಿರೋರು. ಮೇಕಪ್ ರೂಮ್ ನಿಂದ ನಾನು ನೋಡಿದ್ದೀನಿ, ಮೇಕಪ್ ರೂಮ್ ನಲ್ಲಿ ಹೇಗೆ ಮೇಕಪ್ ಮಾಡ್ಕೊಳ್ತಿದ್ರು, ಸೈಡ್ ವಿಂಗ್ ನಲ್ಲಿ ಹೇಗೆ ಎಂಟ್ರೆನ್ಸ್ ಆಗ್ತಿತ್ತು, ಯಾವ ಪಾತ್ರ ಆದ್ಮೇಲೆ ಯಾವ ಪಾತ್ರ ಹೇಗೆ, ರೇಡಿಯೋದಲ್ಲಿ ಸ್ಕ್ರಿಪ್ಟ್ ಇರುತ್ತೆ ಕೈಯಲ್ಲಿ, ಯಾವ ಪಾತ್ರ ಆದ್ಮೇಲೆ ಅವ್ರ ಮಾತು ಮುಗಿದ್ಮೇಲೆ ನಮ್ಮ ಮಾತು ಶುರು. ಆದ್ರೆ ರಂಗಭೂಮಿಯಲ್ಲಿ ಕೈಯಲ್ಲಿ ಸ್ಕ್ರಿಪ್ಟ್ ಇರೋಲ್ಲ. ಆರಂಭದಲ್ಲಿ ಸೈಡ್ ವಿಂಗ್ ನಲ್ಲಿ ಡ್ರಾಮಾ ಮಾಸ್ಟರ್ ಆಗ್ಲಿ ಬೇರೆಯವರಾಗ್ಲಿ ಇಟ್ಕೋತಾರೆ. ಮುಂದೆ ಆ ಕಲಾವಿದರು ಪಳಗದಾಗ 4 ತಾಸು 5 ತಾಸು ನಾಟಕದಲ್ಲಿ ಒಂದೇ ಒಂದು ಶಬ್ದ ಅಪಸ್ವರ ಬರಲ್ಲ, ಒಂದೇ ಒಂದು ಸಾಲು ಮರೆಯೋಲ್ಲ. ಇನ್ನೂ ಹೊಸ ಹೊಸ ಸಾಲುಗಳನ್ನ ಆಗಿಂದಾಗ ಹುಟ್ಟಾಕ್ತಾರೆ. ನನಗೆ ಆಶ್ಚರ್ಯ ಏನ್ ಗೊತ್ತಾ, ಹೆಬ್ಬೆಟ್ನವರು ಅಕ್ಷರಾಭ್ಯಾಸ ಮಾಡದೇ ಇದ್ದವರು ಹಳೆಗನ್ನಡದ ಮಾತುಗಳನ್ನ, ಹೊಸಗನ್ನಡದ ಮಾತುಗಳನ್ನ, ನಾಟಕಕಾರ ಬರೆದ 3 ಪುಟ 4 ಪುಟಗಳ ಒಂದು ಸಂಭಾಷಣೆಯನ್ನ ಒಂದೇ ಅಕ್ಷರ ತಪ್ಪಿಲ್ದೆ, ಒಂದು ಅಲ್ಪ ಪ್ರಾಣ ಮಹಾಪ್ರಾಣ ತಪ್ಪಿಲ್ದೆ ಹೇಳಿದ್ದನ್ನ ನೋಡಿದ್ರೆ ತೆಗೆದಾಕ್ಬೇಕೆ. ಇವತ್ತಿನ ಎಷ್ಟೋ ಕಲಾವಿದ್ರು ಹೇಗ್ ಮಾತಾಡ್ತಾರೆ, ಆ ರಂಗಭೂಮಿಗೆ ನಮಸ್ ಬರ್ತಾರೆ. ಇವತ್ತಿಗೂ ನಾನು ಎಲ್ಲೇ ಹೋಗ್ಲಿ, ಸ್ಟೇಜ್ ಹತ್ಲಿ, ಭಾಷಣಕ್ಕೆ ಇರ್ಲಿ, ನಾಟಕಕ್ಕೆ ಇರ್ಲಿ, ಆ ಮೆಟ್ಲಿಗೆ ನಮಸ್ಕಾರ ಮಾಡೇ ಮೇಲೆ ಹೋಗೋದು. ಪಾದರಕ್ಷೆ ಹಾಕೊಂಡು ನಾನು ಸ್ಟೇಜ್ ಮೇಲೆ ಹೋಗಲ್ಲ ಇವತ್ತಿಗೂ. ಆ ಭಯಭಕ್ತಿ ಇರ್ಬೇಕು. ಕಲಾವಿದರು ಆರತಿ ಮಾಡೋರು, ಮೊದಲು ಧೂಪ ಹಾಕೋರು, 3 ಗಂಟೆ ಹೊಡೆಯೋರು. ಆ 3 ಗಂಟೆ ಹೊಡೆದ ತಕ್ಷಣ ನಾಟಕ ಶುರು ಆಗೋದು, ಪ್ರೇಕ್ಷಕ ಗ್ರಹ ತುಂಬಿರೋದು, ಪ್ರೇಕ್ಷಕರಿರೋರು. ಸರಿ, ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದ್ದೀನಿ, ಕ್ಷಮಿಸಿ. ಅಲ್ಲಿಂದ ನಾನು ಹೋದೆ. ಹೀಗೆ ಈ ಅನುಭವದಲ್ಲಿ ಒಂದ್ಸಲ ಅಕ್ಕಿ ಆಲೂರಿನಲ್ಲಿ ಸಿರಿಗೆರೆಯಲ್ಲಿ 2 ಇಂಟರ್ವ್ಯೂ ಇತ್ತು ಎಕನಾಮಿಕ್ಸ್ ಅಧ್ಯಾಪಕರಿಗೆ. ಎಷ್ಟು ದುಡ್ಡು ಕೊಡ್ತಾರೆ ಕೇಳಬೇಡಿ, ಪರ್ಮನೆಂಟ್ ಮಾಡ್ತಾರೆ ಕೇಳಬೇಡಿ, ನನ್ನ ಅನುಭವ ಅಷ್ಟೇ ಕೇಳಿ. ಸರಿ ಹೋದೆ, ಲಾರಿ ಹತ್ಕೊಂಡು ಹೋದೆ. ಅಲ್ಲಿ ನಮ್ಮ ಕೋದಂಡರಾಮ್ ಅಂತ ಹೇಳಿ ರಾಮ್ ಗೋಪಾಲ್ ಮುಂದೆ ಚಲನಚಿತ್ರ ಕಲಾವಿದರಾದವರು, ಅವರು ನಮ್ಮ ತಂದೆ ಶಿಷ್ಯರು. ರಾಜ್ಕುಮಾರ್ ಜೊತೆ ಅವರು 2 ಕನಸು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರು ಒಂದು 20-25 ಚಿತ್ರದಲ್ಲಿ ಹೀರೋ ಆಗಿದ್ದಾರೆ. ನೀವು ನೋಡಿದ್ರೆ 2 ಕನಸಲ್ಲಿ ರಾಜ್ಕುಮಾರ್ ಅವರ ಮಿತ್ರನ ಪಾತ್ರ, ಅಂದ್ರೆ ಮಂಜುಳಾ ಅವರ ಪತಿ ಆಗುವಂತಹ ಪಾತ್ರ.
ಆ ಕೋದಂಡರಾಮ್ ಅವರು ಆ ಕಂಪನಿಯಲ್ಲಿ ಇದ್ರು ಅವತ್ತಿನ ಆ ಶೋದಲ್ಲಿ. ದಾವಣಗೆರೆಗೆ ಹೋದೆ. ದಾವಣಗೆರೆಯಲ್ಲಿ ಹೋದ ತಕ್ಷಣ ನಾಟಕ ನಡೀತಿತ್ತು. ಗ್ರೀನ್ ರೂಮ್ ನಲ್ಲಿ ಕೂತು ಕಳಸಪ್ಪ ಅಂತಿದ್ರು, ಬೇರೆ ಬೇರೆ ಕಲಾವಿದ್ರು ಇದ್ರು. ಬಹಳ ಆಪ್ಯಾಯಮಾನವಾಗಿ ಪ್ರೀತಿಯಿಂದ ವಾಮನ್ ರಾವ್ ಮಗ, ನನಗಿದ್ದದ ಐಡೆಂಟಿಟಿ NV Ramesh ಅನ್ನೋದಕ್ಕಿಂತ ವಾಮನ್ ರಾವ್ ಅವರ ಮಗ, ಗಿರಿಜಾ ಅವರ ಮಗ, ಅನ್ನಪೂರ್ಣೆ ಮಗ. ಯಾಕಂದ್ರೆ ನಮ್ಮ ಮನೆಗೆ ಯಾವಾಗ ರಂಗಭೂಮಿಯವ್ರು ಬರ್ಲಿ, ಸಿನಿಮಾದವ್ರು ಬರ್ಲಿ, 200 ರೂಪಾಯಿ ಸಂಬಳ ಇದ್ರು ಮನೇಲಿ ತಿಂಡಿ ಊಟ ಎಲ್ಲ ಹಾಕಿ ಅವ್ರನ್ನ ಮಲ್ಕೊಳಕ್ ಅವಕಾಶ ಕೊಡ್ತಿದ್ವಿ ನಮ್ಮ ಮನೇಲಿ. ಹೀಗಾಗಿ ಅಲ್ಲಿ ಹೋದ ತಕ್ಷಣ ನಾಟಕ ನೋಡಿದೆ. ಏನ್ರಪ್ಪ ಅಂದ್ರು. ನಾಟಕ ಮುಗಿದ ಮೇಲೆ ಅವ್ರದ್ದು ಕಂಪನಿ ಮನೇಲಿ ಒಂಚೂರು ಊಟ ಮಾಡಿದೆ. ಏನೋ ಅಂದ್ರು, ನಂಗೆ ನಾಳೆ ಇಂಟರ್ವ್ಯೂ ಇದೆ, ಮಲ್ಕೊಳಕ್ ಜಾಗ ಬೇಕು. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ, ವಾಮನ್ ರಾಯರ್ ಮಗ ಯಾಕೆ, ಅವಾಗ ನಮ್ಮ ಹತ್ರ ದುಡ್ಡಿಲ್ಲ ಹೋಗಿ ಎಲ್ಲ ಹೋಟ್ಲಲ್ಲಿ ಇರೋಕೆ, ವಾಮನ್ ರಾಯರ್ ಮಗ ಕಂಪನಿ ಮನೇಲೆ ಮಲ್ಕೊಳ್ಳಿ ಅಂತೇಳಿ ಅವರು ಸೆಕ್ಯೂರಿಟಿ ಗಾರ್ಡ್ಗೆ ಮತ್ತೆ ಆಳುಗಳಿಗೆ ಹೇಳಿದ್ರು. ರಂಗಭೂಮಿ ಮೇಲೆ ಪಡದೆಗಳನ್ನ ಮಡಚಿಟ್ಟು ನನಗೆ ಒಂದು ಮಂಚ ಮಾಡಿದ್ರು. ಒಂದು ಪಡದೆ ಚಿಕ್ಕದು ಮಡಚಿ ಅದನ್ನ ತಲ್ದಿಂಬ್ ಮಾಡಿಕೊಟ್ರು. ಮಾಡಿ ನಾನು ರಾತ್ರಿ ಅಲ್ಲಿ ಮಲಗಿ ನಿದ್ರಿಸ್ದೆ. ಬೆಳಗ್ಗೆ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿದ್ರು, ಯಾಕಂದ್ರೆ ಕಂಪನಿ ನಾಟಕಗಳೆಲ್ಲ 3 ಗಂಟೆ 4 ಗಂಟೆಗೆ ಮುಗೀತಿದ್ರಿಂದ ಅವರು ಕಂಡು ಬಿಡ್ತಿದ್ದಿದ್ರೆ 10 ಗಂಟೆ ಮೇಲೆ. ಹೀಗಾಗಿ ಅವ್ರು ಯಾರೋ ನಮಗ್ ಸಿಗಲ್ಲ. ಹೀಗಾಗಿ ಅವ್ರು ಏನ್ ಹೇಳಿದ್ರು ಸೆಕ್ಯೂರಿಟಿ ಗಾರ್ಡ್ಗೆ, ಇವನಿಗೆ ನೀರ್ ಕೊಡು, ಬೆಳಗ್ಗೆ ಮುಖ ತೊಳ್ಕೊಳ್ಳಿಕ್ಕೆ ಟೀ ತಂದ್ಕೊಡು, ಮತ್ತೆ ಸ್ನಾನಕ್ಕೆ ನೀರ್ ತಂದ್ಕೊಡು ಅಂತ ಹೇಳಿದ್ರು. ನಾನು ರೆಡಿಯಾಗಿ ಇದು ಅಕ್ಕಿ ಆಲೂರಿನಲ್ಲಿ ಆ ಒಂದು ಸಂದರ್ಶನ ಮುಗಿಸಿ ಸಿರಿಗೆರೆಯ ಸಂದರ್ಶನಕ್ಕೆ ಹೋದೆ. ಸಿರಿಗೆರೆ ಮಠದಲ್ಲಿ ಸಂದರ್ಶನ ಆಯ್ತು. ಆ ಸಂದರ್ಶನ ಆದ್ಮೇಲೆ ಅವರು ಒಂದ್ ದಿವಸ ಉಳ್ಕೊಂಡು ಪಾಠ ಮಾಡು ಅಂತಂದ್ರು. ಪಾಠ ಮಾಡ್ಲಿಕ್ಕೆ ಎಲ್ಲಿ ಹೋಗ್ಲಿ? ಸಿರಿಗೆರೆಯಲ್ಲಿ ಯಾರು ನಂಗೆ ಗೊತ್ತಿಲ್ಲ. ಆವಾಗ ಅಲ್ಲಿ ಒಂದು ಸೊಸೈಟಿ ಇತ್ತು. ಆ ಸೊಸೈಟಿಯಲ್ಲಿ ಒಂದು ರೂಮ್ ಇತ್ತು. ಆ ರೂಮಿನ ಬಾಡಿಗೆ ಕೇವಲ 1 ರೂಪಾಯಿ. ನಿಮಗೆ ಕೇಳಿದ್ರೆ ನಾನು ಎಲ್ಲಿ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಸ್ಬೋದು. ಇಲ್ಲ ಇಲ್ಲ, ನಾನು ಯಾವತ್ತೂ ಸಹ ಗುಳಿಗೆಗಳನ್ನು ಉರುಳಿಸಲ್ಲ. ದಯವಿಟ್ಟು ನಾನು ಹೇಳಿದ ಪ್ರತಿಯೊಂದು ಮಾತಿಗೆ ದಾಖಲೆ ಇದೆ, ಪ್ರತಿಯೊಂದು ಮಾತಿಗೆ ವಿಷಯ ಇದೆ. ಸರಿ, ಆಮೇಲೆ ಅಲ್ಲಿ ಉಳ್ಕೊಂಡು ಹೋಗಿ ಪಾಠ ಮಾಡಿದೆ. ಆಯ್ತು, you are selected ಅಂತ ಹೇಳಿದ್ರು. ಮತ್ತೆ ಅಲ್ಲಿದ್ದ ಪ್ರಿನ್ಸಿಪಾಲ್ ಮತ್ತೆ ಬೇರೆಯವರು, ನಿನಗೆ 300 ರೂಪಾಯಿ ಮಾತ್ರ ಸಂಬಳ ಕೊಡ್ತೀವಿ, 300 ರೂಪಾಯಿಗೆ ಒಪ್ಕೋತೀಯಾ? ಆಗ್ಲಿ, ನಿನಗೆ MA second class ಬಂದ್ರೆ ಬಂದು ಜಾಯಿನ್ ಆಗುವಂದ್ರು. 300 ರೂಪಾಯಿ ಸಂಬಳಕ್ಕೆ ನಾ ಧಾರವಾಡದಿಂದ ಸಿರಿಗೆರೆಗೆ ಹೋಗ್ಬೇಕಾಯ್ತು. ಆದ್ರೂ ಒಪ್ಕೊಂಡೆ, ಬಂದೆ. ಆದ್ರೆ ನನ್ನ ದುರದೃಷ್ಟವೋ ಅದೃಷ್ಟವೋ ನಂಗೆ ಗೊತ್ತಿಲ್ಲ, ನೀವ್ ಹೇಳ್ಬೇಕು ನಿರ್ಧರಿಸಿ. ನನಗೆ ಕಾಲೇಜಿನಲ್ಲಿ ನಾಟಕ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಅರ್ಥಶಾಸ್ತ್ರಕ್ಕೆ ಪ್ರೊಫೆಸರ್ DM Nanjundappa ಅವರಿದ್ರು, ಪ್ರೊಫೆಸರ್ ಮೇಟಿ ಅವರಿದ್ರು, ಪ್ರೊಫೆಸರ್ ತಿಗಡಿ ಅವರಿದ್ರು, ಎಲ್ಲ ಕಲ್ತ್ಕೊಂಡೆ. ಆದ್ರೆ ನನ್ನ ದುರದೃಷ್ಟ ಜಾತೀಯತೆಯಿಂದ, ಇದನ್ನ ಹೇಳಿದ್ರೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಆ ಸಂದರ್ಭಕ್ಕೆ ನಾ ಹೇಳ್ತಾ ಇದ್ದೇನೆ ಹೊರತು ಬೇರೆಯವ್ರನ್ನ ಹೇಳ್ತಾ ಇಲ್ಲ. ಜಾತೀಯತೆ ವತಿಯಿಂದ ಮತ್ತೆ ನಾನು ಬಹಳ ಜನಪ್ರಿಯವಾಗಿದ್ದರಿಂದ ನನ್ನ ಊರ್ಜಿತ ಸ್ಥಿತಿಯನ್ನ ಸಹಿಸಲಾರದಂತ ಒಂದಿಬ್ರು ಪ್ರೊಫೆಸರ್ಗಳು ನನಗೆ ಅರ್ಥಶಾಸ್ತ್ರದಲ್ಲಿ 2 ಅಂಕಗಳಲ್ಲಿ ಸೆಕೆಂಡ್ ಕ್ಲಾಸ್ ಅನ್ನ ತಪ್ಪಿಸಿದ್ರು.
ಇದನ್ನ ಘಂಟಾಘೋಷವಾಗಿ ಹೇಳ್ತೀನಿ. ನನಗೆ ಸೆಕೆಂಡ್ ಕ್ಲಾಸ್ ಸಿಕ್ಕಿದ್ರೆ ಮೂರ್ನಾಲ್ಕು ಕಾಲೇಜ್ನಲ್ಲಿ ಎಲ್ಲಿ ಬೇಕಾದ್ರೂ ಜಾಯಿನ್ ಆಗ್ಬೋದಾಗಿತ್ತು. ಆದ್ರೆ ನಾ ದೇವರಿಗೆ thanks ಹೇಳ್ತೀನಿ. ಯಾಕೆ ಗೊತ್ತಾ? ನಾನು ಅವತ್ತು 300 ರೂಪಾಯಿಗೆ ಸೇರಿದ್ರೆ ನಾನು ಅಲ್ಲೇ ಎಲ್ಲೋ ಭಾಗದಲ್ಲಿ ಇರ್ತಿದ್ದೆ, ಮಠದಲ್ಲಿ ಇರ್ತಿದ್ದೆ, ರಾಗಿ ಮುದ್ದೆ ತಿನ್ಕೊಂಡು ಅಥವಾ ಏನೋ ಮಾಡ್ಕೊಂಡು ಆ ಊರಲ್ಲಿ ಸೆಟ್ಲ್ ಆಗಿ ಬೇರೆ ಊರಿಗೆ ಬಂದ್ರು ಕಾಲೇಜಿಗೆ ಹೋದ್ರು ಅರ್ಥಶಾಸ್ತ್ರದ ಅಧ್ಯಾಪಕನಾಗಿ ಮಾತ್ರ ಮುಂದುವರಿತಿದ್ದೆ. ಇವತ್ತು ಅನೇಕ ಶಾಸ್ತ್ರಗಳ ಅನೇಕ ಸಬ್ಜೆಕ್ಟ್ಸ್ ಮೇಷ್ಟ್ರಾಗ್ತೀನಿ ನನಗೆ. ಹೀಗಾಗಿ ನನಗೆ ಬಹಳ ದುಃಖವಾಯ್ತು. ಬಹಳ ದುಃಖವಾದಾಗ ಸಿರಿಗೆರೆಗೆ ಬರ್ದೆ, ಒಂದು ಪತ್ರ ಬರ್ದೆ, ನೋಡಿ ನನಗೆ ಹೀಗೆ ಮಾರ್ಕ್ಸ್ ತಪ್ಪಿದೆ ಅಂತ ಹೇಳಿ ಪೋಸ್ಟ್ ಕಾರ್ಡ್ ಹಾಕಿದೆ. ಇವತ್ತಿಗೂ ನಂಗೆ ನೆನಪಿದೆ, ಬಹುಶಃ ಎಲ್ಲೋ ನನ್ನ ಸಂಗ್ರಹದಲ್ಲಿ ಆ ಪುಸ್ತಕ, ಆ ಪೋಸ್ಟ್ ಕಾರ್ಡಿನ ಒಂದು ಪ್ರತಿ ಇದೆ. ಏನು ಅಂತಂದ್ರೆ, ಪೋಸ್ಟ್ ಕಾರ್ಡಲ್ಲಿ ಹಾಕಿದೆ, ನನಗೆ ಸೆಕೆಂಡ್ ಕ್ಲಾಸ್ ಬರಲಿಲ್ಲ, ಆದ್ರೆ ನನ್ನ ಅನುಭವದಲ್ಲಿ marks is the index of intelligence, teaching is the mark of intelligence ಅಂತ ಬರೆದು ಆದ್ರಿಂದ ಕ್ಷಮಿಸಿ ಅಂತ ಹಾಕಿದೆ. ಆಗ ಅವರು ಮತ್ತೆ ನನಗೆ ಪತ್ರ ಬರೆದ್ರು, ಇಲ್ಲ ನೀವೇ ಬೇಕು ನನಗೆ, ಪೋರ್ಷನ್ಸ್ ಮುಗಿಸ್ಬೇಕು, ಎಕ್ಸಾಮ್ ಹತ್ರ ಬರ್ತದೆ, ನೀವೇ ಬನ್ನಿ ಅಂದ್ರು. ಸರಿ ಹೋದೆ. ಮತ್ತೆ ಒಂದು ವಾರವೋ 15 ದಿವಸ ಪಾಠ ಮಾಡಿದೆ. ನನಗೆ ವಾತಾವರಣ ಇಷ್ಟ ಆಗ್ಲಿಲ್ಲ, ವಾಪಸ್ ಬಂದ್ಬಿಟ್ಟು. ವಾಪಸ್ ಬಂದ್ಬಿಟ್ಟು ಉದ್ಯೋಗಾಕಾಂಕ್ಷಿಯಾಗಿದ್ದೆ. ನೋಡಿ, ನನ್ನ ದೌರ್ಭಾಗ್ಯ ಅಥವಾ ಸೌಭಾಗ್ಯ, 5 ಕಾಲೇಜ್ಗಳ, ಹಂಸಬಾವಿ ಕಾಲೇಜಿನಲ್ಲಿ, ಅಕ್ಕಿಯಾಲಾರ್ ಕಾಲೇಜಿನಲ್ಲಿ, ಸಿರಿಗೆರೆ ಕಾಲೇಜಿನಲ್ಲಿ 300 ರೂಪಾಯಿ ಸಂಬಳಕ್ಕೆ ನನಗೆ 3 ಕಡೆ ಕೆಲಸ ಸಿಕ್ಕಿತ್ತು. ಆದ್ರೆ ಬಿಟ್ಟೆ. ಏನಪ್ಪ ಮಾಡೋದು, ತಲೆ ಕೆರ್ಕೋತಾ ಇದ್ದೆ, ದಿನ ಅರ್ಜಿ ಹಾಕ್ತಾ ಇದ್ದೆ. ನಿಮ್ಗೆ ಹೇಳಿದ್ರೆ ನಿಮ್ಗೆ ಆಶ್ಚರ್ಯವಾಗುತ್ತೆ, ನನ್ನ ಸರ್ಟಿಫಿಕೇಟ್ಸ್ ಒಂದು ಕೋಣೆ ತುಂಬುವಷ್ಟಿದೆ, ಜೆರಾಕ್ಸ್ ಕಾಪೀಸು ಅಷ್ಟಿದೆ. ಇವತ್ತಿಗೂ ಇಟ್ಕೊಂಡಿದ್ದೀನಿ ಒಂದ್ ನಂಬಿಕೆ, ನನ್ನ ಯಾವ ದಾಖಲೆನೂ ಎಸಿಬಾರ್ದು ಅಂತ. ಹಾಗಾಗಿ ಅಲ್ಲಿಂದ ನಾನು ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ನನ್ನ ಅದೃಷ್ಟ ಏನು ಅಂದ್ರೆ, ನಾನು ಏನನ್ನು ನೋಡಿ ಏನೋ ಬಯಸ್ತೀನೋ ದೈವ ಸಂಕಲ್ಪ ಅಥವಾ ನನ್ನ ಅದೃಷ್ಟ ಅದಾಗ್ಬಿಡುತ್ತೆ ರೀ. ಆವಾಗ ನನ್ನ ಸ್ನೇಹಿತ ಸುಧೀರ್ ಕುಲಕರ್ಣಿ ಅನ್ನೋನು ಫ್ಯಾಮಿಲಿ ಪ್ಲಾನಿಂಗ್ ಆಫ್ ಅಸೋಸಿಯೇಷನ್ ಒಂದು NGO ಇದೆ ಇಡೀ ಇಂಡಿಯಾದಲ್ಲಿ, ಬಾಂಬೆಲಿ ಹೆಡ್ ಕ್ವಾರ್ಟರ್ಸು, ಧಾರವಾಡದಲ್ಲಿ ಒಂದು ಬ್ರಾಂಚ್ ಇದೆ. ಒಂದು ದಿನ ಅವನು ವೆಹಿಕಲ್ ನಲ್ಲಿ ಓಡಾಡ್ತಾ ಇದ್ದ, ನನ್ನ ಕರ್ಕೊಂಡು ಹೋದ. ಏನೋ ಸುಧೀರ್, ಏನೋ ಸಂಸ್ಥೆ ಹಂಗಂಗೆ ಕೇಳಿದೆ, ಹಿಂಗಿದೆ ಅಂತಂದ. ತಕ್ಷಣ ನಾನೇನ್ ಮಾಡಿದೆ, ಆ ಸಂಸ್ಥೆಗೆ ಸೇರ್ಕೊಳ್ಳೋಕ್ ಅವಕಾಶ ಇದೆಯಾ ಅಂತ ಪರಿಶೀಲಿಸ್ದೆ. ಪರಿಶೀಲಿಸಿದಾಗ ಸುದೈವವಾಶಾತ್ ಏನಾಗಿದೆ, ನನ್ನ ಅದೃಷ್ಟಕ್ಕೆ family planning of association Dharwad ಶಾಖೆಯಲ್ಲಿ ಅಧ್ಯಕ್ಷರಾಗಿದ್ದವರು ಪ್ರೊಫೆಸರ್ KS Deshpande ಅವರು ನಮ್ಮ ತಂದೆಯ ಅತ್ಯಂತ ನಿಕಟ ಸ್ನೇಹಿತರು ಮತ್ತೆ ನನ್ನ ಶ್ರೇಯೋಭಿಲಾಷಿಗಳು ನನಗೆ ಆಶೀರ್ವಾದ ಮಾಡಿದ್ರು, ಒಳ್ಳೆ ಸ್ಥಾನಕ್ಕೆ ಬಾ ಅಂತ ಹೇಳಿ. ಹೀಗಾಗಿ ಅವರು ಆ ಸಂಸ್ಥೆ ಅಧ್ಯಕ್ಷ ಆಗಿದ್ರು. ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಲೈಬ್ರರಿಗೆ ಮುಖ್ಯಸ್ಥರಾಗಿದ್ರು. ಅವರು ಅದಕ್ಕೆ ಅಧ್ಯಕ್ಷರಾಗಿದ್ರು. ಉಷಾಮೂರ್ತಿ ಅವರು ಅದಕ್ಕೆ ಗೌರವ ಕಾರ್ಯದರ್ಶಿಯಾಗಿದ್ರು. ಹೀಗಾಗಿ ಆ ಅಧ್ಯಕ್ಷರ ರೆಕಮೆಂಡೇಶನ್ ಮೇಲೆ ನಾನು Family Planning Association of India Dharwad ಶಾಖೆಯನ್ನು ಸೇರಿದೆ. ಹೇಗೆ ನೀವು ಅನ್ಕೊಂಡಿರ್ಬೋದು, ದಿಢೀರ್ ಎಷ್ಟೋ ಸಾವಿರ ಸಂಬಳ ಅಂತ. ಇಲ್ರಿ, ಒಂದು ದಿನಕ್ಕೆ 10 ರೂಪಾಯಿ, 10 ರೂಪಾಯಿ ಕ್ಯಾಶುವಲ್ ಲೇಬರರ್ ತರ ನಾನು ಸಹ ದಿನಗೂಲಿಯ ಮೇಲೆ ಆರೋಗ್ಯ ಶಿಕ್ಷಣ ಶಿಕ್ಷಕನಾಗಿ ಸೇರ್ಕೊಂಡೆ. ನೀನ್ ಹೆಂಗ್ ಮಾಡ್ತೀಯ ನೋಡೋಣ, ಒಂದ್ ತಿಂಗಳಾದ್ಮೇಲೆ ಟೆಸ್ಟ್ ಮತ್ತೆ ಎಕ್ಸಾಮ್ ಇದೆ ಅಂತ ಹೇಳಿದ್ರು. ನಾನು ಚಾಲೆಂಜ್ ತಗೊಂಡೆ. ಆ 10 ರೂಪಾಯಿ ಮುಖ್ಯ ಅಲ್ಲ, ನನ್ನ ಜೀವನದಲ್ಲಿ ಒಂದು ಅವಕಾಶ ಸಿಕ್ಕಾಗ ಬಳಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಸರಿ, ಮೊದಲ ದಿನವ ಒಂದು ಹಳ್ಳಿಗೆ ಹೋದೆ. ಆ ಹಳ್ಳಿಗೆ ಹೋದಾಗ ಅಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ, ಇಷ್ಟು ವಿವರವಾಗಿ ಹೇಳಿದ್ರು ಎಲ್ಲಾ ಕ್ಷೇತ್ರಗಳದ್ದು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ, ಒಂದೊಂದು ಕ್ಷೇತ್ರದ ಬಗ್ಗೆನೆ ಮಾತಾಡ್ತೀನಿ ಆಮೇಲೆ ಹಲವಾರು ಅಧ್ಯಾಯ. ಹೀಗಾಗಿ ಅಲ್ಲಿ ಹೋದೆ. ಬಾಪ್ರೆ ಬಾಪ್ ಅಂತ Family Planning Association of India ನಿರ್ಮಾಣ ಮಾಡಿದಂತ ಹಿಂದಿ ಚಲನಚಿತ್ರ ಅದು ಧಾರವಾಡದಿಂದ ಒಂದು 12-14 ಕಿಲೋಮೀಟರ್ ಇತ್ತು. ಅಲ್ಲಿ ಹೋದೆ ಹಳ್ಳಿಗೆ. ಸಿನಿಮಾ ನಮ್ಮ ಕಂಪನಿ ಇದಕ್ಕೆ ವೆಹಿಕಲ್ ಇತ್ತು, ಕರ್ಕೊಂಡು ಹೋದ್ರು, ತೋರ್ಸಿದ್ರು. ಅವ್ರು ಏನ್ ಮಾಡ್ತಾ ಇದ್ರು, ಒಬ್ಬ ಪ್ರೊಜೆಕ್ಟರ್ ತಗೊಂಡಂತವನು ಮಿರ್ಜಿ ಅನ್ನೋನಿದ್ದ, ಒಬ್ಬ ನರ್ಸ್ ಇದ್ಲು. ಆದ್ರೆ ಅವ್ರು ಯಾರಿಗೂ ಸಹ ಶೋ ತೋರ್ಸಿದ್ವಿ ಅನ್ನೋದು ಮುಖ್ಯವೇ ಹೊರತು, ಎಷ್ಟು ಹಳ್ಳಿಲಿ ತೋರ್ಸಿದ್ವಿ ಅಂತ ಮುಖ್ಯವೇ ಹೊರತು, ಅಲ್ಲಿದ್ದ ಜನರಿಗೆ ಎಷ್ಟು ಅರ್ಥವಾಯ್ತು ಅಂತ ಯಾರು ಯೋಚನೆ ಮಾಡ್ಲಿಲ್ಲ. ನಾನು ಮೊದಲನೇ ದಿನವೇ ಯೋಚನೆ ಮಾಡಿದೆ, ಈ ಬಾಪ್ರೆ ಬಾಪಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಬಗ್ಗೆ. ನನಗ್ ಮದುವೆ ಆಗಿಲ್ರಿ, ನಾನು ಮೆಡಿಕಲ್ ಓದಿಲ್ಲ. ಅಯ್ಯೋ, ಒಂದ್ ಮರ್ತು ಬಿಟ್ಟಲ್ರಿ ಇಲ್ಲಿ. ಏನ್ ಗೊತ್ತಾ, <laughs> ನಾನು ಹೇಳಿದ್ದಲ್ಲ, ಮಹೇಂದ್ರ ಕಲ್ಚಾರ್ ಧಾರವಾಡದ ಮನೆ ಇದ್ದಾಗ ನಮ್ಮ ಮನೆ ಎದುರಿಗೆ 4 ಹುಡುಗಿಯರು MBBS ಮಾಡ್ತಾ ಇದ್ರು. ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೆ ಪುಟ್ಟ ಬಾಲಕನಾಗಿ. ಅವರು ಕಪ್ಪೆ ಜಿರಳೆ ಎಲ್ಲ ಡಿಸೆಕ್ಷನ್, ನೀನು ಡಾಕ್ಟರ್ ಆಗ್ತೀನೋ? ಓ ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ಅದಕ್ಕೆ ಮಳೆ ಚುಚ್ಚಿರೋದು, ಪಿನ್ ಚುಚ್ಚಿರೋದು, ಅದು ಸಾಯ್ತಾ ಇರೋ ಸ್ಥಿತಿ ನೋಡಿ ನಾನು ಅಹಿಂಸಾವಾದಿ, ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಏನಂದ್ರು ಡಾಕ್ಟರ್ ಆಗ್ಬೇಕು ಅಂತ ಒಂದ್ ಬಯಕೆ, ದೇವ್ರ ತರ ಅಂತ. ಆದ್ರೆ ಇವರೆಲ್ಲ ಡಿಸೆಕ್ಷನ್ ಮಾಡ್ತಾರಲ್ಲ, ಪೋ ನನ್ಗಾಗಲ್ಲ, ನಾನು ಅಲ್ಲೇ ಮೂರ್ಛೆ ಹೋಗ್ಬಿಡ್ತೀನಿ. ಅದೆಲ್ಲ ಮಾಡ್ಬೇಕಾರೆ ನನ್ ಕಣ್ಣಲ್ಲಿ ನೀರ್ ಬರೋದಷ್ಟೇ ಅಲ್ಲ, ನಾನು ಇದಕ್ಕೆ ಫಿಟ್ ಅಲ್ಲ ಅನ್ಕೊಂಡ್ಬಿಟ್ಟು ನಾ ಡಾಕ್ಟರ್ ಆಗ್ಬೇಕು ಅಂತ ಬಯಕೆ ಇದ್ರು ಡಾಕ್ಟರ್ ಆಗ್ಬಾರ್ದು ಅಂತಿದ್ದೆ. ಆಮೇಲೆ ಮುಂದಿಂದು ಕೆಲವು ಪ್ರಸಂಗ ಆಮೇಲೆ ಹೇಳ್ತೀನಿ. ಇಲ್ಲಿ ಏನಾಯ್ತು, NGOದಲ್ಲಿ ಹೋದಾಗ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ ಆಯ್ತು. ಅಲ್ಲಿ ಹೋದೆ, ಯಾಕೆ ಇವರು ಹಿಂದಿಯಲ್ಲಿ ತೋರಿಸ್ತಾರೆ, ಅಂತ ಅಂದ್ಕೊಂಡೆ. ಎರಡನೇ ದಿವಸ, ಮೂರನೇ ದಿವಸ ಹೋದಾಗ ನಾನೊಂದು ಪ್ರಯೋಗ ಮಾಡೋಣ ಅಂತ ಆ ಪ್ರೊಜೆಕ್ಷನಿಸ್ಟ್ ಹತ್ರ ಹೇಳಿದೆ, ನೋಡು ನನಗೆ ಮೈಕ್ ಕೊಟ್ಬಿಡು, ನಾನು ಈ ಸಿನಿಮಾ ನೋಡಿದ್ದೀನಿ, ಇದ್ರ ಬಗ್ಗೆ ಕನ್ನಡದಲ್ಲಿ ಮಾತಾಡ್ತೀನಿ ನಾನು ಅಂತ ಹೇಳಿ. ಅಲ್ಲಿ ಮೊದಲನೇ ದಿನ ಸಾವಿರಾರು ಜನ ಸಿನಿಮಾ ಬಂತು ಸಿನಿಮಾ ಬಂತು ಅಂತ ಬಂದಿರೋರೇ ಹೊರತು ವಿಷಯ ಹೊಡ್ಕೊಂಡು ಅವ್ರಿಗೆ ಸೀರಿಯಸ್ ಆಗಿ ಅರ್ಥ ಆಗ್ಲಿಲ್ಲ, ಸೀರಿಯಸ್ ಆಗಿ ಕೂತಿರ್ಲಿಲ್ಲ. ಯಾರೋ ಮಾತಾಡೋರು, ಯಾರೋ ಎಲೆ ಅಡಿಕೆ ಹಾಕೊಳ್ಳೋರು, ಯಾರೋ ಏನೋ ಮಾಡೋರು, ಅವ್ರಿಗೆ ಯಾಕೆ ತೋರಿಸ್ತಿದೀವಿ ಅಂತ ಇವ್ರಿಗೆ ಗೊತ್ತು ಗುರಿ, ಅವ್ರಿಗೆ ಗೊತ್ತಿಲ್ಲ. ನಾನೇನ್ ಮಾಡಿದೆ, ಅದು ಪರ್ಫೆಕ್ಟ್ ಆಗಿ ತಿಳ್ಕೊಂಡಿದ್ದು ಒಂದೆರಡು ದಿವಸ ನೋಡಿದ್ದು, ಮೂರನೇ ದಿವಸ ಏನ್ ಮಾಡಿದೆ, ಪ್ರಯೋಗ, ಸೌಂಡ್ ಅನ್ನ ಆಫ್ ಮಾಡಿಬಿಟ್ಟು ಆ ದೃಶ್ಯಗಳಲ್ಲಿ ಬಂದಾಗ ಸಂದರ್ಭಕ್ಕೆ ತಕ್ಕ ಹಾಗೆ ನಿರೂಪಣೆ, ಪಾತ್ರಕ್ಕೆ ತಕ್ಕ ಹಾಗೆ ಮಾತು, ಸಂದರ್ಭಕ್ಕೆ ತಕ್ಕ ಹಾಗೆ ವಾಯ್ಸ್ ವೇರಿಯೇಷನ್ ಎಲ್ಲ ಮಾಡಿ ಒಂಚೂರು ಕತೆ ಹೇಳ್ದಂಗೆ, ಒಂಚೂರು ಡ್ರಾಮಾ ಮಾಡ್ದಂಗೆ, ಒಂಚೂರು ಹತ್ತಂಗೆ, ಒಂಚೂರು ನಕ್ಕಂಗೆ, ಒಂಚೂರು ಘೋಷಣೆ ಮಾಡ್ದಂಗೆ, ಒಂಚೂರು ರೇಡಿಯೋ ಧ್ವನಿಲಿ, ಒಂಚೂರು ಸ್ಟೇಜ್ ಧ್ವನಿಲಿ ಭಾಷಣ ಮಾಡಾಗೆ ಕೂಗ್ತಾ, ಈ ತರ ಎಲ್ಲ ಸಂದರ್ಭಕ್ಕೆ ತಕ್ಕಾಗ ಮಾಡಿದಾಗ ಏನಂತೀರಿ, ಸಾವಿರಾರು ಜನ ಮಹಿಳೆಯರು, ಪುರುಷರು, ಮಕ್ಕಳು ವಿಷಲ್ ಹೊಡೆದ್ರು, ಚಪ್ಪಾಳೆ ಹೊಡೆದ್ರು, ನಕ್ರು. ಯಾಕೆ? ಭಾಷೆ ಅರ್ಥವಾಯ್ತು. ಕೇವಲ ಆಕ್ಷನ್ ಅರ್ಥ ಆಗಲ್ಲ, ಅದ್ರ ಹಿಂದಿನ ಮಾತು ಅರ್ಥ ಆಗ್ಬೇಕು, ಭಾಷೆ ಅರ್ಥ ಆಗ್ಬೇಕು ಅಂತ ತಿಳ್ಕೊಂಡೆ. ಹೀಗಾಗಿ ನನ್ನ ಪ್ರತಿದಿನದ ಕನ್ನಡ ಭಾಷೆಯ ಬಳಕೆಯನ್ನ, ಓದನ್ನ ಹೆಚ್ಚಿಸ್ಕೊಂಡು ಬಂದೆ. ಹೀಗಾಗಿ ಅಲ್ಲಿ ಒಂದು ತಿಂಗಳು ಕೇವಲ 10 ರೂಪಾಯಿ ಕೆಲಸ ಮಾಡಿದೆ. ಇವತ್ತು ಯಾರು ನಿಮ್ಗೆ 10 ರೂಪಾಯಿ ಕೊಟ್ರೆ ಒಬ್ಬ ಭಿಕ್ಷುಕನು ತಗೊಳಲ್ಲ. ನಮ್ಮ ಮನೆ ಮುಂದೆ ಬರುವಂತ ಒಬ್ಬ ಗೂರ್ಖಾ ಸಹ ಕನಿಷ್ಠ 20 ರೂಪಾಯಿ 50 ರೂಪಾಯಿ ಕೊಡ್ಬೇಕು. ನಾನು 10 ರೂಪಾಯಿಗೆ 73ನೇ ಇಸ್ವಿಲಿ ಸೇರ್ಕೊಂಡೆ. 10 ರೂಪಾಯಿಗೆ ಅಂತ ಮಾಡ್ಲಿಲ್ಲ, ನಂಗೆ 10,000 ರೂಪಾಯಿ ಸಂಬಳ ಕೊಟ್ಟಿದ್ರೆ ಎಷ್ಟು ಕೆಲಸ ಮಾಡ್ತಿದ್ನೋ ಆ ಉತ್ಸಾಹದಿಂದ ಮಾಡಿದೆ. 24 ಗಂಟೆ, 15 ಗಂಟೆ ಕಾಲ, 20 ಗಂಟೆ ಕಾಲ ಬರವಣಿಗೆ, ಫಾರ್ಮ್ ತುಂಬೋದು, ಆಫೀಸ್ ಕೆಲಸ, ವೆಹಿಕಲ್ ಅಲ್ಲಿ ಹೋಗ್ಬೇಕಾದ್ರೆ ನರ್ಸ್ ಜೊತೆ ಮಾತಾಡ್ತಾ ಇದ್ದೆ, ಲೇಡಿ ಮೆಡಿಕಲ್ ಆಫೀಸರ್ ಜೊತೆ ಮಾತಾಡ್ತಾ ಇದ್ದೆ, ಬಂದಂತ ರೋಗಿಗಳು ಏನ್ ಪ್ರಶ್ನೆ ಕೇಳ್ತಾರೆ, ಅರ್ಹ ಫಲಾನುಭವಿಗಳನ್ನ ಹೆಂಗ್ ಗುರುತಿಸೋದು, ಯಾರಿಗೆ ಆಪರೇಷನ್ ಮಾಡಬೇಕು, ಯಾಕೆ ಮಾಡಬೇಕು, ಫ್ಯಾಮಿಲಿ ಪ್ಲಾನಿಂಗ್ ಉದ್ದೇಶ ಏನು, ಜನಸಂಖ್ಯೆ ಏನಿದೆ, ಇದೆಲ್ಲದರ ಬಗ್ಗೆ ಒಂದು ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅರ್ದು ಕುಡಿದು ಬಿಟ್ಟೆ. ಒಂದು ವರ್ಷ ಇಡೀ ಯಾರು ಓದ್ಲಿಕ್ಕೆ ಆಗ್ಲಿಕ್ಕಿಲ್ವೋ, 4 ವರ್ಷದ ಕೋರ್ಸ್ನಲ್ಲಿ ಮಾಡ್ಲಾಗದನ್ನ ಒಂದ್ ತಿಂಗಳ ಕಲ್ತ್ಕೊಂಡೆ. ಒಂದು ತಿಂಗಳಾದ ನಂತರ ಟೆಸ್ಟ್, PhD ಮಾಡಿದವರು ಬಂದಿದ್ರು, MBBS ಅವ್ರು ಮಾಡಿದ್ರು ಬಂದಿದ್ರು, ಡಬಲ್ ಗ್ರಾಜುಯೇಟ್ಸು, ಪೋಸ್ಟ್ ಗ್ರಾಜುಯೇಟ್ಸು, ಸುಮಾರು 30 ಜನ ಬಂದಿದ್ರು. ಟೆಸ್ಟ್ ಎಲ್ಲ ಆಯ್ತು, ಇಂಟರ್ವ್ಯೂ ಆಯ್ತು. ಆಮೇಲೆ 2 ದಿವಸ ಬಿಟ್ಟು ನಾನೇ ಆಯ್ಕೆ ಇದೆ ರೀ. ಯಾಕೆ ಅಂತಂದ್ರೆ ಇವರು ಓರಲ್ ಸ್ಕಿಲ್ ಬಹಳ ಚೆನ್ನಾಗಿದೆ, ಎಕ್ಸ್ಪ್ರೆಷನ್ ಬಹಳ ಚೆನ್ನಾಗಿದೆ, ವಿವರಣೆ ಮನಮುಟ್ಟೋ ಹಾಗಿದೆ, ರೋಗಿಗಳಿಗೆ, ವೈದ್ಯರಿಗೆ, ಬೇರೆ ಬೇರೆಯವರಿಗೆ ಯಾರಿಗೆ ತಕ್ಕಂಗೆ ಅವ್ರ ತಕ್ಕಂಗೆ ಮಾತಾಡ್ತಾರೆ. ಇವರು ವಿಸ್ಪರ್ಗೂ ಹೋಗ್ಬಲ್ರು, ನೂರಾರು ಜನರಿಗೆ ಮೈಕ್ ಇಲ್ಲದೆ ಮಾತಾಡಬಲ್ಲರು. ಆರೋಗ್ಯದ ಮಾಹಿತಿ ಇಲ್ಲ, ಸ್ವಲ್ಪ ಮಾಹಿತಿ ಸಿಕ್ಕರೆ ಅದನ್ನು ವಿಸ್ತರಿಸಿ ಹೇಳ್ತಾರೆ. ಜ್ಞಾನಾಭಿಲಾಷಿಯವರು, ಅವ್ರಿಗೆ ಅನುಭವದ ಆಸೆ ಇದೆ, ಜ್ಞಾನದ ಆಸೆ ಇದೆ. ಇವರು ಕಲಿತಾರೆ, ನಿತ್ಯ ಕಲಿತಾ ಕಲಿತಾ ಆ ಅನುಭವಗಳನ್ನ ಪ್ರಾಕ್ಟಿಕಲ್ ತರ್ತಾರೆ ಅಂತ ಹೇಳಿ ನನಗೆ ಸೆಲೆಕ್ಷನ್ ಆಯ್ತು. 1500 ರೂಪಾಯಿ ಸಂಬಳ ಫಿಕ್ಸ್ ಆಯ್ತು. ಇದನ್ನ ಇಲ್ಲಿಗೆ ಬಿಡ್ತೀನಿ, ಮುಂದಿನ ಭಾಗಕ್ಕೆ ಬರ್ತೀನಿ. ಯಾಕಂತಂದ್ರೆ ಇದ್ರ ಉದ್ದಾಯನ ಬೇರೆ ಇದೆ. ಹೀಗಾಗಿ ನಾನೀಗ ಆಕಾಶವಾಣಿಯ ಪ್ರವೇಶದ ಬಗ್ಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಆ ಕಾಲದಲ್ಲಿ ಆಕಾಶವಾಣಿಗೆ ಪ್ರವೇಶಕ್ಕೆ ಮೊದಲು ನಾನು ಇದ್ದಕ್ಕಿದಂಗೆ ಅನ್ಎಂಪ್ಲಾಯ್ಡ್ ಇದೆ, ಅದು ಮುಂದೆ ವಿವರಿಸ್ತೀನಿ. ಈಗ Family Planning Association of India Dharwad ಬಿಟ್ಟೆ, ಕೆಲವು ದಿವಸ ನಿರುದ್ಯೋಗಿ ಆಗಿದ್ದೆ. ಬೆಂಗಳೂರಿನಲ್ಲಿ ನಾನು ನನ್ನ ತಮ್ಮ ನಡ್ಕೊಂಡು ನಡ್ಕೊಂಡು ಅರ್ಧ ಬೆಂಗಳೂರು ಸುತ್ತಿದ್ದೀವಿ ಇವಾಗ. ಅವಾಗ ಇಷ್ಟು ಟ್ರಾಫಿಕ್ ಇರಲಿಲ್ಲ. ಕೆಲಸದ ಅರ್ಜಿಗಾಗಿ ಸಾವಿರಾರು ಅರ್ಜಿ ಹಾಕಿದ್ವಿ. ಆಮೇಲೆ ಜೋಗೇಂದ್ರ ಸಿಂಗ್ ಅವ್ರನ್ನ ಮೀಟ್ ಮಾಡಿದೆ, ಯುವಜನ ಸೇವಾ ಇಲಾಖೆ ನಿರ್ದೇಶಕರಾಗಿದ್ರು. ಅಲ್ಲಿ ಹೋಗಿ ನಾನು ನನಗೊಂದು ಕೆಲಸ ಕೊಡ್ಲೇಬೇಕು ಅಂದೆ. ಅವರು ಹಿಂಗೆ ಒಂದು ದಿಢೀರ್ ಇಂಟರ್ವ್ಯೂ ಹಾಕಿದ್ರು. ದಿಢೀರ್ ಇಂಟರ್ವ್ಯೂ ಅವತ್ತೇ ನನಗೆ 15 ನಿಮಿಷ ಮಾತಾಡಿ ಏನಂದ್ರು 100 ಜನ ಯುವಕರಿಗೆ. ನಾನು 1.5 ಗಂಟೆ ಕಾಲ ಮಾತಾಡಿದೆ. ಹೀಗಾಗಿ ನಾನು ಸೆಲೆಕ್ಟ್ ಆದೆ. ಎಷ್ಟು ಸಂಬಳ ಗೊತ್ತಾ? ಉದ್ಯೋಗ ಇಲ್ಲ, ಅಡ್ವರ್ಟೈಸ್ಮೆಂಟ್ ಇಲ್ಲ, ಅಥವಾ ಅರ್ಜಿ ಇಲ್ಲ, ಇಂಟರ್ವ್ಯೂ ಇಲ್ಲ. ಪ್ರಾಯೋಗಿಕ ಪ್ರದರ್ಶನದಿಂದ ಜೋಗೇಂದ್ರ ಸಿಂಗ್ ಅವರು ಅವತ್ತಿನ ದಿವಸ ಪಾರ್ಟ್ ಟೈಮ್ ಇನ್ಸ್ಟ್ರಕ್ಟರ್ ಅಂತ ಹೇಳಿ 150 ರೂಪಾಯಿ ಗೌರವಧನ. ಪಾಠ ಹೇಳೋ ಮೇಷ್ಟ್ರಿಗೆ 150 ರೂಪಾಯಿ, ನನ್ನ ವಿದ್ಯಾರ್ಥಿಗಳು ಯೂತ್ ಕೋರ್ನಲ್ಲಿರೋರು ಬೇರೆ ಬೇರೆ ಟ್ರೈನಿಂಗ್ ನಲ್ಲಿರೋರಿಗೆ 200 ರೂಪಾಯಿ. ಎಲ್ಲಾರು ಕೇಳಿದ್ದೀರಾ ಈ ತರ? ನನಗೆ ಅವಮಾನ ಇಲ್ಲ ಅನ್ಕೊಳ್ಳಿಲ್ಲ, ನನಗೆ ಅವಕಾಶ ಸಿಕ್ಕಿದೆ, ಇರ್ತೀನಿ ಇಲ್ಲಿಂದೆ. ಯುವಜನ ಸೇವಾ ಇಲಾಖೆಯಲ್ಲಿ 2 ವರ್ಷ ಇದ್ದೆ, ಅದನ್ನು ಮುಂದೆ ಹೇಳ್ತೀನಿ. ಆಗಿರುವಾಗ ಅಂದ್ರೆ ಯೋಜನಾ ಈ ಸೇವಾ ಇಲಾಖೆಯಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಇಂದ ಬಂದಾಗ ಇದೆಷ್ಟು ಚೆನ್ನಾಗಿದೆ ಅನ್ಕೊಂಡೆ, ಅಲ್ಲಿ ಸೇರ್ತು, ಅಲ್ಲಿ ಅವಕಾಶ ಸಿಕ್ತು. ಅಲ್ಲಿ ಆಕಾಶವಾಣಿಯ ವ್ಯಾನ್ ಬಂದಿತ್ತು. ಅಯ್ಯೋ ಆಕಾಶವಾಣಿಗೆ ಸೇರ್ಕೊಂಡ್ರೆ ಚೆನ್ನಾಗಿತ್ತಲ್ಲ, ನನ್ನ ಮೂಲ ಗುರಿ ಜೀವನದ್ದು, ಎಲ್ಲೋ ಬಂದು ಪಾಠ ಹೇಳ್ತಾ ಇದೆಯಲ್ಲ ಅನ್ಕೊಂಡಿದ್ದೆ. ಮುಂದೆ ಆಕಾಶವಾಣಿಗೆ ಪ್ರವೇಶ ಆಗುವಂತ ಸಂದರ್ಭ ಬಂತು. ನಮ್ಮ ಚಿಕ್ಕಪ್ಪ ನಾಗಭೂಷಣ್ ಅವರು ಆಡಿಟರು, ಆಕಾಶವಾಣಿ ಬೆಂಗಳೂರಿನ ಆಡಿಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅವರಿಗೆ ಗೊತ್ತಾಯ್ತು ಟ್ರಾನ್ಸ್ಮಿಷನ್ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಟೆಸ್ಟ್ ಇದೆ ಅಂತ ಹೇಳಿ. ಅವರು ನನಗೆ ಫೋನ್ ಮಾಡಿ ಹೇಳಿದ್ರು. ಟೆಸ್ಟ್ಗೆ ಅಪಿಯರ್ ಆಗಿದ್ದೆ ಹಿಂದೆ. ಇಲ್ಲಿ ಯುವಜನ ಸೇವಾ ಇಲಾಖೆಯಲ್ಲಿ ನಾನು ಬೆಳಗಿನ ಜಾವ ಪ್ರೇಯರ್ ಮಾಡಿಸ್ತಾ ಇರ್ಬೇಕಾದ್ರೆ ಕುಂಬಳಗೋಡಿನ ಹಾಸ್ಟೆಲ್ನಲ್ಲಿ ನನಗೆ ಮಾಹಿತಿ ಕೊಟ್ರು, ಟ್ರಾನ್ಸ್ಮಿಷನ್ ಎಕ್ಸಿಕ್ಯೂಟಿವ್ ಆಗಿ ನೀನು ಆಯ್ಕೆ ಆಗಿದ್ದೀಯಾ, ಆರ್ಡರ್ ಬರೋದಕ್ಕೆ ಮೊದಲು ನನಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ರು. ಹೀಗಾಗಿ ನಾನು ಆಕಾಶವಾಣಿಯ ಪ್ರವೇಶವಾಗ್ಲಿಕ್ಕೆ ಒಂದು ಅನುವು ಆಯ್ತು. ಹೀಗಾಗಿ ನಾನು ಎಲ್ಲೆಲ್ಲೋ ಸುತ್ಕೊಂಡು ನನ್ನ ಮೂಲ ಕೇಂದ್ರಕ್ಕೆ ಬಂದೆ. ಬಹುಶಃ ನನ್ನ ತಾಯಿಯ ಬಗ್ಗೆ ಎರಡು ಮಾತನ್ನು ಹೇಳ್ತೀನಿ. ನನ್ನ ತಾಯಿ ಅನ್ನಪೂರ್ಣೆ. ಬಾಲಕೃಷ್ಣ ಚಲನಚಿತ್ರ ಕಲಾವಿದರು ಸಹ ಅವರ ಕೊನೆ ದಿನಗಳ ಸಂದರ್ಶನದಲ್ಲಿ ನಾನು ಶಿವಮೊಗ್ಗದಲ್ಲಿ ಸಂದರ್ಶನ ಮಾಡಿದಾಗ ಅವರು ಹೇಳಿದ್ರು, ನಮಗೆ ಗುಬ್ಬಿ ಕಂಪನಿಲಿ ಏನೋ ಊಟ ಕೊಟ್ಬಿಡೋರು ಎರಡು ಹೊತ್ತಿಗೆ, ಮಲ್ಕೊಳಕ್ ಜಾಗ ಇತ್ತು. ಆದ್ರೆ ಕಾಫಿ ತಿಂಡಿ ಇರ್ತಿರ್ಲಿಲ್ಲಪ್ಪ. ಅನ್ನಪೂರ್ಣೆಯಾದಂತ ವಾಮನರಾವ್ರ ಹೆಂಡತಿ ಗಿರ್ಜಮ್ಮ ನಿಮ್ ತಾಯಿ, ನಾವ್ ಯಾವಾಗ ಮನೆಗ್ ಬಂದ್ರು ಅಥವಾ ನಾವ್ ಎಲ್ಲಿದ್ರು ಹುಡ್ಕೊಂಡ್ ಬಗ್ಗೆ ಊಟ ಕೊಡೋರು, ತಿಂಡಿ ಕೊಡೋರು ಅಂತ ತಾಯಿ ಯಾರಿಲ್ಲ ಅಂತ. ಹೌದು, ನಿಜ. ನಾವು ಮಣ್ಣಿನ ಸಗಣಿ ಸಾರಿಸೋ ನೆಲದ ಧಾರವಾಡದ ಮನೆಯಲ್ಲಿದ್ದಾಗ ರಾಜ್ಕುಮಾರ್ನ ಮನೆಗೆ ಬಂದಿದ್ದಾರೆ, ಕಲ್ಪನಾನ ಮನೆಗೆ ಬಂದಿದ್ದಾರೆ, ಹರಿಣಿನ ಮನೆಗೆ ಬಂದಿದ್ದಾರೆ. ರೇಡಿಯೋ ನಾಟಕ ಕಲಾವಿದರು, ರಂಗಭೂಮಿಯ ಕಲಾವಿದರು, ಸಿನಿಮಾ ಕಲಾವಿದರು, ನಿರ್ದೇಶಕರು ಯಾರು ಬಂದ್ರು ನಮ್ಮ ಮನೆಗೆ ಬರೋರು. ನಮ್ ತಂದೆಗಿದ್ದದ್ದು 200 ರೂಪಾಯಿ ಸಂಬಳ ರೀ. ತಿಂಗಳ ಕೊನೆಯಲ್ಲಿ ಸಾಲ ಮಾಡ್ಬೇಕಾಗಿತ್ತು. ಆದರೆ ಪ್ರತಿನಿತ್ಯ ಒಬ್ರು ಇಬ್ರು ಆಕಾಶವಾಣಿಯ ಸಹೋದ್ಯೋಗಿಗಳು, ಇಲ್ಲ ನಾಟಕ ಕಂಪನಿ ಸಂದರ್ಶನಕ್ಕೆ ಬಂದವರು, ಇಲ್ವಾ ಸಿನಿಮಾದವರು, ಇಲ್ಲ ಸಾಹಿತಿಗಳು, ಅವ್ರಿಗೆ ವಾಮನರಾವ್ ಅವರಿಗೆ ಒಬ್ರೇ ಊಟ ಮಾಡಕ್ ಬೇಜಾರು. ಹೀಗಾಗಿ ಇದ್ದದ್ದನ್ನ ಬಡಿಸಿ ಆ ತಾಯಿಗೆ ನಾನು ಸಹ 7ನೇ ವರ್ಷದಿಂದ ಹೆಣ್ಮಕ್ಳು ಇಲ್ಲದೆ ಇದ್ದಿದ್ರಿಂದ ಪ್ರತಿನಿತ್ಯ ಬರುವಂತ ಜನರಿಗೋಸ್ಕರ ನಾವು ಸೌದೆ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ವಿ. ಸೌದೆ ಒಲೆಯಲ್ಲಿ ಅಡಿಗೆ ಮಾಡಿ ರುಬ್ಬಿ ನಾನು ನನ್ನ ತಮ್ಮ ಮುರಳಿ ಚಿಕ್ಕಂದಿನಿಂದ ಅಡಿಗೆನೂ ಮಾಡಿ ಬಡಿಸ್ತಾನೋ ಬಂದಿದ್ರಿಂದ ಅತಿಥಿ ಸತ್ಕಾರ ರೂಢಿ ಆಯ್ತು. ಇವತ್ ನೋಡಿ 74ನೇ ವರ್ಷದಲ್ಲಿ 55 ದಿವಸದ ಕೆಳಗೆ ನನ್ನ ಹೆಂಡತಿ ಉಮಾ ನನ್ನನ್ನು ಬಿಟ್ಟು 46 ವರ್ಷದ ದಾಂಪತ್ಯ ನಂತರ ಅಗಲಿದ್ರು ಸಹ ನಾನು ಗಟ್ಟಿಯಾಗಿ ಇಷ್ಟು ಮಾತಾಡ್ತಾ ಇದ್ದೀನಿ ನೆನಪುಗಳೊಂದಿಗೆ. ಜೊತೆಗೆ ಅಡಿಗೆ ತಿಂಡಿ ಎಲ್ಲ ನಾನೇ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಆರೋಗ್ಯ ಸ್ಥಿತಿ ಸರಿ ಇಲ್ಲದೆ 6 ದಿವಸ ಆಸ್ಪತ್ರೆಗೆ ಓಡಾಡಿದ್ದೀನಿ, ಕಿತ್ಕೊಂಡು ಲೂಸ್ ಮೋಷನ್ನು, ಹೈ ಫೀವರ್ ಇದ್ದು. ಆದ್ರೂ ಇವತ್ತಿಗೂ ನನಗೆ ರೇಡಿಯೋ, ರಂಗಭೂಮಿ, ಸಾಹಿತ್ಯ, ಅಡಿಗೆ, ಪ್ರವಾಸ ಎಲ್ಲದರಲ್ಲೂ ಆಸಕ್ತಿ ಇದೆ. ಇವತ್ತಿಗೂ ನಮ್ಮ ಮನೆಗೆ ಇಬ್ಬರು ಟೈಪಿಸ್ಟ್ ಬರ್ತಾರೆ. ಪ್ರತಿನಿತ್ಯ ಅಂಕಣ ಬರೀತೀನಿ 40 ವರ್ಷದಿಂದ. ಹೊಸ ಹೊಸ ಪೇಪರ್ಗಳಿಗೆ, ಹಳೆ ಪೇಪರ್ಗಳಿಗೆ ಬರೀತೀನಿ. ಪುಸ್ತಕಗಳನ್ನು ಪ್ರಿಂಟ್ ಮಾಡ್ತಾ ಇದ್ದೀನಿ. ನನ್ನ 111 ಪುಸ್ತಕಗಳಾಗಿದೆ. ಸಿಸ್ಟಮ್ ಅಲ್ಲಿ 10 ಪುಸ್ತಕ ಇದೆ. ಇಲ್ಲೇ ನೋಡಿ ಜೋಡಿಸಿದ್ದೀನಿ ಇತ್ತೀಚೆಗೆ ಬಂದಂತ ಪುಸ್ತಕ. ಈ ಒಂದು ಕರ್ನಾಟಕ ಸರ್ಕಾರದ ಗ್ರಂಥಾಲಯ ಇಲಾಖೆಗೆ ನಂದು ಕೊಡಬೇಕಾಗಿದೆ. 2021ನೇ ಇಸ್ವಿಗೆ ಆಯ್ಕೆಯಾದಂತ 4 ಪುಸ್ತಕಗಳು. 3.5 ವರ್ಷದ ಕೆಳಗೆ ನಾ ದುಡ್ಡು ಕೊಟ್ಟಿದ್ರು, ಆ ಒಂದು ಪ್ರೆಸ್ನವರು ಕೊಡ್ಲಿಲ್ಲ ಪುಸ್ತಕ. ಈಗ 2 ಪುಸ್ತಕ ತಂದು ಕೊಟ್ಟಿದ್ದಾರೆ. ಈ ರೀತಿ ಇದನ್ನ ಎತ್ತಲಿಕ್ಕೂ ನನ್ನ ಶಕ್ತಿ ಇಲ್ಲ. ಮಾಡಿ ಮೇಲೆ ನನ್ನ ಗ್ರಂಥಾಲಯದಲ್ಲಿ 1 ಲಕ್ಷ ಹಳೆ ಪುಸ್ತಕಗಳಿದೆ. ನನ್ನ ಪುಸ್ತಕಗಳೇ 1-1.5 ಲಕ್ಷದ ಪ್ರತಿಗಳಿವೆ. ಯಾರು ಬೇಕಾದ್ರೂ ನಮ್ಮ ಮನೆಗೆ ಬಂದು ಒಂದು ವಿಸಿಟ್ ಮಾಡಿ, ನಮ್ಮ ಮನೆನೇ ಒಂದು ಮ್ಯೂಸಿಯಂ ಇದ್ದಂಗಿದೆ. ಹೀಗಾಗಿ ಈ ಎಲ್ಲವುಗಳ ಮಧ್ಯೆ ನಾನು ನೆನಪಿನ ಮಧ್ಯದಲ್ಲಿ ಬಾಳ್ತಾ ಇದ್ದೀನಿ. ನಮ್ಮ ತಮ್ಮ ವಿಜಯನಗರ ನನ್ನ ಮನೆಗೆ ಬಂದ್ಬಿಡು, ಶಾರದಾದೇವಿ ನಗರ ಮನೆ ನೀನ್ ಗಂಡ ಹೆಂಡತಿ ಕೊಟ್ಬಿಡ್ತೀನಿ, ಬಾಡಿಗೆನೆ ಕೊಡ್ಬೇಡ, ಈ ಮೊದಲ ಅಂತ ಸತ್ತೋ ಕಟ್ಟಾಕತ್ತೆ, ನೀನು ಇದನ್ನ ಮಾರ್ಬಿಟ್ಟು ಶಾರದಾದೇವಿ ನಗರ ಮಗದಲ್ಲಿ ನೀವು ಇರೋ ತನಕ ನೀವು ಬಾಡಿಗೆ ಕೊಡದೆ ಇರಿ ಅಂತ ಅಂದ. ಅದಲ್ಲದೆ ಈಗ ನನ್ನ ಹೆಂಡತಿ ಹೋದ್ಮೇಲೆ ಕರೆದ, ನನ್ನ ಮನೆಗ್ ಬಾ, ನೀನು ಒಂದ್ ರೂಮ್ ಕೊಟ್ಬಿಡ್ತೀನಿ, ಕಂಪ್ಯೂಟರ್ ಇದೆ, ಫೋನ್ ಇದೆ, ಟಿವಿ ಇದೆ, ನಾನು ಟೈಮ್ ಸರಿಯಾಗಿ ನಿಂಗೆ ಟೀ ಕಾಫಿ ತಿಂಡಿ ಊಟ ಎಲ್ಲ ಸಪ್ಲೈ ಮಾಡ್ತೀನಿ. ಹೌದಪ್ಪ, ಈ ಮನೆಯಲ್ಲಿ ನನ್ನ ತಂದೆ NS Vaman ನೆನಪಿದೆ, ಈ ಮನೆಯಲ್ಲಿ ನನ್ನ ಗಿರಿಜಾ ತಾಯಿಯ ನೆನಪಿದೆ, ಈ ಮನೆಯಲ್ಲಿ ನನ್ನ ತೀರ್ಕೊಂಡಂತ ಮಗ ಅಶ್ವಿನ ನೆನಪಿದೆ, ಈ ಮನೆಯಲ್ಲಿ ಇತ್ತೀಚೆಗೆ ತೀರ್ಕೊಂಡಂತ ನನ್ನ ಉಮಾ ನೆನಪಿದೆ. ಇವತ್ತಿಗೂ ಸಹ ನಾನು ಅಳ್ತೀನಿ, ನಗ್ತೀನಿ, ಏಕಪಾತ್ರಾಭಿನಯ ತರ ಮಾತಾಡ್ತೀನಿ. ನೋಡಿ, ನನ್ನ ಹೆಂಡತಿ ಹೋದ್ಮೇಲೆ ಪ್ರತಿನಿತ್ಯ ಅವಳಿಗೆ ನಾ ಎಲ್ಲ ವರದಿ ಮಾಡ್ತಿದ್ದೆ. 46 ವರ್ಷದಲ್ಲಿ ಬೆಳಗಿನಿಂದ ರಾತ್ರಿ ವರದಿ ಮಾಡ್ತಿದ್ದೆ. ಅವಳಿಲ್ಲ ಅಂತ ನನ್ನ ಒಂದೊಂದ್ಸಲ ಅಳು ಬರುತ್ತೆ. ಅವಾಗ ಹೇಳ್ತೀನಿ, ಬೆಳಗ್ಗೆ ಬಿಸಿನೀರು ಕೊಡ್ತಿದ್ದೆ ಅವಳಿಗೆ ಮಾತ್ರೆ ತಗೊಳಕ್ಕೆ. ಈಗಲೂ ಸಹ ಇದ್ದಾಗ, ಉಮಾ ಬಿಸಿನೀರು ತಯಾರಿಸಿದ್ದೀನಿ, ನಾ ಕುಡಿತಿದ್ದೀನಿ. ಟೀ ತಯಾರಿಸಿದ್ದೀನಿ ಉಮಾ, ನಾ ಕುಡಿತಿದ್ದೀನಿ. ಕಾಫಿ ಮಾಡ್ತಿದ್ದೀನಿ ಉಮಾ, ನಾನ್ ಕುಡಿತಿದ್ದೀನಿ. ತಿಂಡಿ ತಿಂತಿದ್ದೀನಿ ಉಮಾ, ನಾ ಕೊಡ್ತೀನಿ. ಅವಳ ಎದುರಿಗೆ ಹೇಳ್ತೀನಿ, ಕನ್ನಡಿಗೆ ಮಾತಾಡ್ತೀನಿ, ಬೊಂಬೆಗೆ ಮಾತಾಡ್ತೀನಿ, ಅವಳಿರೋ ಫೋಟೋಗೆ ಮಾತಾಡ್ತೀನಿ. ಅಂದ್ರೆ ಅಳು ನಗುವಿನ ಮಿಶ್ರಣದ ಈ ಜೀವನದಲ್ಲಿ ಅಗಲಿಕೆಯನ್ನ ಸಹಿಸಿಕೊಂಡು ಈ ಇರೋ ತನಕ ಆಕ್ಟಿವ್ ಆಗಿರ್ಬೇಕು, ನನ್ನ ಅನುಭವಗಳನ್ನ ಹಂಚಬೇಕು ಅಂತ ದುಃಖವನ್ನ ನುಗ್ಗಿಕೊಂಡು, ಸುಸ್ತನ್ನ ಅಡಗಿಸಿಕೊಂಡು, ಬರ್ತಿರೋ ಅಳುವನ್ನ ನುಗ್ಗಿಕೊಂಡು ನಮ್ಮ ಲೋಕೇಶ್ ಅವ್ರ ಸಲುವಾಗಿ ಹೇಳಿದ್ದೀನಿ. ಲೋಕೇಶ್ ಅವ್ರನ್ನ ಒಂದು ಮಾತಿಗೆ ಹೊಗಳಲೇಬೇಕು. ಒಂದೂವರೆ ತಿಂಗಳಿಂದ ಮಧುವರ ಮೂಲಕ ಪರಿಚಯ ಆದ್ರೂ ಸಹ ನನಗೆ ಅವರು ಹತ್ತಾರು ಬಾರಿ ಫೋನ್ ಮಾಡಿದ್ರು ಸಹ ನಾನು ಅನೇಕ ಆರೋಗ್ಯ ಸಮಸ್ಯೆಗಳು, ಪ್ರವಾಸ ಇವುಗಳಿಂದ ನಾನು ಮಾತಾಡಕ್ಕಾಗಿರ್ಲಿಲ್ಲ. ಇವತ್ತು ನಾನು ಆಗಲ್ಲ ಅಂದೆ ಬೆಳಗ್ಗೆ ಅವ್ರಿಗೆ ಬೇಜಾರು ಮಾಡಿದ್ದೆ. ಆದ್ರೆ ಯಾವತ್ತಾರ ಒಂದ್ ದಿವಸ ಸ್ವಚ್ಛ ಮಾಡ್ಬೇಕಲ್ಲ, 6ರಿಂದ 10 ಗಂಟೆ ಒಳಗೆ ನನ್ನ ಕೋಣೆಯನ್ನ ಎಕ್ಸಿಬಿಷನ್ ರೂಮ್ ಆಗಿ ಮಾಡಿ ನನ್ನ ಪುಸ್ತಕ, ಫೋಟೋಗಳು ಎಲ್ಲವನ್ನ ಜೋಡಿಸಿ ಅವರಿಗೆ ಈ ವಿಡಿಯೋವನ್ನು ಮಾಡ್ಲಿಕ್ಕೆ ಒಂದು ಯೂಟ್ಯೂಬ್ ಚಾನೆಲ್ ಪ್ರಸಾರಕ್ಕೆ ಅವಕಾಶ ಮಾಡಿಕೊಟ್ಟೆ. ನಂದೇನು ಅಂದ್ರೆ ಒಂದು ಪೂರ್ವ ಸಿದ್ಧತೆ ಬಹಳ ಇರುತ್ತೆ. ಏನು ಮಾಡ್ಬೇಕು, ಎಲ್ಲಿ ಮಾಡ್ಬೇಕು. ಆಡಿಯೋ ಇದ್ರೆ ಅದಕ್ಕೆ ಏನ್ ತಯಾರಿ ಮಾಡ್ಬೇಕು, ವಿಡಿಯೋ ಇದ್ರೆ ಅದಕ್ಕೆ ದೃಶ್ಯ ಏನ್ ತಯಾರಿ ಮಾಡ್ಬೇಕು. ಬೇರೆ ನನ್ನೇ ತೋರಿಸಿ ಅವ್ರು 1.5 ಗಂಟೆ ಕಾಲ ಹಾಕಕ್ಕಾಗಲ್ಲ. ನನ್ನ ಹಿಂದೆ ಪೂರಕ ಸಾಮಗ್ರಿ ಇರ್ಬೇಕಾಗುತ್ತೆ, ಮಾಹಿತಿಗೆ ಪೂರಕವಾದ ದೃಶ್ಯಗಳು ಇರ್ಬೇಕಾಗುತ್ತೆ. ಇದು ಯಾಕಂದ್ರೆ ಆಡಿಯೋ ವಿಜುವಲ್ ಆದ್ರಿಂದ ಮೊಟ್ಟ ಮೊದಲನೇದಾಗಿ ನಾನು samskruthi Adithyalokesh ಅವರ ಯೂಟ್ಯೂಬ್ ಚಾನಲ್ಗೆ ವಂದಿಸಿ, ಪ್ರೇಕ್ಷಕರಿಗೆ ವಂದಿಸಿ, ಇವರೆಲ್ಲರಿಗೆ ಧನ್ಯವಾದವನ್ನು ಹೇಳ್ತಾ ಈ ಮೊದಲನೆಯ ನನ್ನ ಪರಿಚಯಾತ್ಮಕ ಅಧ್ಯಾಯದ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.